ಏನಿಲ್ಲ, ಬೀಡಿ ಇದೆಯಲ್ಲ ಯಪ್ಪ, ನೀನು ನೋಡಲ್ಲ, ಬೀಡಿ ಕುಡಿತಾ ಇದ್ದೀನಿ.
ಇಲ್ಲಿ ಬೀಡಿ ಇದೆಯಾ? ಬೀಡಿ ಬೇಡ, ಬೀಡಿ ಬೇಡ, ಬೀಡಿ ಉಪೇಂದ್ರ ಹೊಡೆಯೋದು, ಫಿಲ್ಟರ್
ಕೊಡ, ನಾನು ಹೊಡಿತೀನಿ.
ಏಯ್, ಬೀಡಿ ಕೂಡ ಬಿಡಲ್ಲ ನೀನು.
ಬೀಡಿ ಎಲ್ಲ. ಏಯ್ ಮೊಬೈಲ್ ಕೊಡಲ್ಲಿ, ಹಿಡ್ಕೊ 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 ಹಿಡ್ಕೊ. ಹೇ ಕಾಮಿಡಿ ಕಿ ಯಾವ
ಏಯ್
ಚಾಕು ಚೇನು ನನ್ನ ಎಡಗೈಯಿ ಬಲಗೈಯಿ ಬೇವರ್ಸಿ ಮೈಯಿ.
ಹಿಡ್ಕೊ ಹಿಡ್ಕೊ ಹಿಡ್ಕೊ, ಬಿಡ್ಬೇಡ.
ಮಾಸ್ಕ್ ಹಾಕೊಂಬಂದ್ರೆ
ಮೊಬೈಲ್ ಕೊಡು,
ಕೊಡಿಲಿ.
ಯಾರ್ದು ಮೊಬೈಲು?
ಏಯ್ ಏಯ್
ಮೊಬೈಲ್ ಬಿಚ್ಚು. ರಾಬ್ರಿ ರವ್ ರಾಬ್ರಿ ಡೋಗಳು ನಾವು.
ನೋ ನೋ,
ಕೊಡ ಇಲ್ಲಿ, ಕೊಡ ಇಲ್ಲಿ,
ಬಿಚ್ಚು ಮೊಬೈಲು, ಹೊಡೆದು ಬಿಡ್ತೀನಿ.
ಏ ಅದು ಮೊಬೈಲ್ ಸರಿ ಇಲ್ಲ.
ಕೊಡ ಇಲ್ಲಿ, ಕೊಡ ಇಲ್ಲಿ, ಏಯ್ ಕೊಡ ಇಲ್ಲಿ, ಕೊಡ ಇಲ್ಲಿ, ಕೊಡ ಇಲ್ಲಿ,
ಏಯ್ ಏ ಚುಚ್ಚೋ ಚುಚ್ಚೋ, ಮೊಬೈಲ್ ಬಿಚ್ಚ. ಹಾಂ ಕೊಡು. ಜೋಬಲ್ಲಿ ಇನ್ನೇನೇನು ಇಟ್ಟಿದ್ಯಾ?
ಏ ಜೋಬಲ್ಲಿ ಏನಿಲ್ಲ, ಬೀಡಿ ಇದೆಯಲ್ಲ ಯಪ್ಪ, ನೀನು ನೋಡಲ್ಲ, ಬೀಡಿ ಕುಡಿತಾ ಇದ್ದೀನಿ.
ಇಲ್ಲಿ ಬೀಡಿ ಇದೆಯಾ? ಬೀಡಿ ಬೇಡ, ಬೀಡಿ ಬೇಡ, ಬೀಡಿ ಉಪೇಂದ್ರ ಹೊಡೆಯೋದು, ಫಿಲ್ಟರ್ ಬೀಡಿ
ಕೊಡ, ನಾನು ಹೊಡಿತೀನಿ.
ಬೀಡಿ ಕೂಡ ಬಿಡಲ್ಲ ನೀನು, ಬೀಡಿ ಕೂಡ ಬಿಡಲ್ಲ ನೀನು.
ಎಲ್ಲ ಎಲ್ಲ. ಬೀಡಿ ಏನು ಬಿಡಲ್ಲ. ಬಟ್ಟೆ ಬಿಚ್ಚು ಬೇಗ, ಶರ್ಟ್ ಬಿಚ್ಚು ಬೇಗ ಬೇಗ.
ಇರೋ ಇರೋ ಇರೋ
ಶರ್ಟ್ ಕೊಡು, ಶರ್ಟ್ ಖರ್ಚು, ಶರ್ಟ್ ಕೊಡು, ಇಲ್ಲ ಚುಚ್ಬಿಡು.
ಏ ಪರ್ಸು.
ಇರೋ.
ಪರ್ಸ್ ಇದೆಯಾ? ಬಿಡ್ಬೇಡ ಬಿಡ್ಬೇಡ.
ಏ ಪರ್ಸ್ ಬಿಡು.
ಏ ಇಲ್ಲಮ್ಮ, ಏ ನಾವು ಗೊತ್ತಲ್ಲ.
ಕಾರ್ಡ್ ಇದೆ, ಕಾರ್ಡ್ ಇದೆ, ಕಾರ್ಡ್ ಇದೆ.
ಇದು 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 ಬಿಚ್ಚು, ಶರ್ಟ್ ಬಿಚ್ಚು.
ಓ ಇವತ್ತಾಯ್ತು ಪಾರ್ಟಿಗೆ.
ಪಾರ್ಟಿ ಆಯ್ತಾ? ಎಷ್ಟಿದೆ? Wow super. ಸ್ವಲ್ಪ ಆ ಕಡೆ ಇರು. ಬಿಚ್ಚು ಎಲ್ಲ ಬಿಚ್ಚು, ಶರ್ಟ್ ಬಿಚ್ಬಿಡು.
ಬಿಚ್ಚು,
ಪ್ಯಾಂಟ್ ಬಿಚ್ಚಬೇಕು ಹಂಗೆ, ಪ್ಯಾಂಟ್ ಬಿಚ್ಚಬೇಕು ಹಂಗೆ.
ಪ್ಯಾಂಟ್ ಬಿಚ್ಕೊಂಡು ನಾನು ಎಲ್ಲ ಓಡಲ್ಲಿ
ಚಡ್ಡಿ ಗಿಡ್ಡಿ ಎಲ್ಲ ಬಿಚ್ಚು, ಎಲ್ಲ ತೆಗಿತೀನಿ.
ನಾನು ಹಿಡ್ಕೋತೀನಿ, ನಾನು ಹಿಡ್ಕೋತೀನಿ ಬಿಡಿ, ನಾನು ಹಿಡ್ಕೊ ನಾನು ಹಿಡ್ಕೋತೀನಿ.
ಹಾ ಬೇಗ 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 ಬಿಚ್ಚು. ರಾಬ್ರಿ ಮಾಡ್ತಾರೆ, ನಾವು ರಾಬ್ರಿ ಮಾಡೋರು.
ಶರ್ಟ್ ಬಿಚ್ಚು ಬಿಚ್ಚು ನಾನೇನು ಮಾಡಿ
ಬೇಗ ಬಿಚ್ಚು ಎಲ್ಲ.
ನೀ ಶರ್ಟ್ ಬಿಚ್ಚು.
ಏಯ್
ಹಾ ಇರು ಇರು ಇರು.
ಏ ಅಲ್ಲಿ ವ್ಯಾಪಾರ ಮಾಡೋ ದುಡ್ಡು,
ಏ ಬೇಜಾನ್ ಇಟ್ಟಿದ್ದಾನೆ. ಹೌದು, ಇದು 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 ಶರ್ಟ್ ಹಾಕು ಬೇಗ, ಶರ್ಟ್ ಹಾಕು ಬೇಗ.
ಇವತ್ತು ಹಬ್ಬನೇ ನಮ್ಗೆ, ಹಬ್ಬನೇ.
ಹಾ ಹಬ್ಬನಾ?
ನೀನು ಓಲ್ಡ್ ಮಂಕ್ ಕೇಳ್ತಿದ್ದೆ ನೋಡು, ನಾನು ಬಿಯರ್ ಫುಲ್ ಬಾಟ್ಲು.
ಹಾ ಹೌದಾ? ಚಾಕು ಚೈನು ನನ್ನ ಎಡಗೈಲಿ ಬಡಗೈಲಿ.
ಹಾ
ನಾನು ವ್ಯಾಪಾರ ಮಾಡ ವ್ಯಾಪಾರ
ಸೀದಾ ಹೋಗ್ಬೇಕು, ತಿಂತಿರುಗಿ ನೋಡ್ಬಾರ್ದು.
ಏನ್ ವ್ಯಾಪಾರ?
ಮಾಡಲಿ ಎಳ್ನೀರು ವ್ಯಾಪಾರ ಮಾಡೋರು.
ಏನ್ ವ್ಯಾಪಾರ? ಎಳ್ನೀರ್ ವ್ಯಾಪಾರ.
ಹಾಂ, ಕೊಡು ಕೊಡ್ತೀನಿ.
ಒಂದೊಂದು ಎಳ್ನೀರು ಕೊಡ್ತೀಯ, ಇದು ಕೊಡ್ತೀನಿ. ಆ ಏಯ್ ಚುಚ್ಚು ಆ ಕಡೆ ಚುಚ್ಚು.
ಕಷ್ಟ ಬೀಳೋರ್ಗೆ ಹಿಂಗೆ ಮಾಡಿದ್ರೆ ಹಂಗೆ ನೋಡ್ತೀಯಪ್ಪ.
ಅಲ್ಲ, ಅದಕ್ಕೆ ಯಾರನ್ನು ಯಾರಿಗೂ ಕಷ್ಟಪಡೋರಿಗೆ ತೊಂದರೆ ಕೊಡಬಾರ್ದು ಅಲ್ವಾ?
ನಾನು ತೊಂದರೆ ಏನು ಕೊಟ್ಟಿಲ್ಲ. ಯಾರು ಯಾರು
ಹಾ, ಒಬ್ಬ ಕಷ್ಟಪಟ್ಟು ಅವರು ಕೆಲಸ ಮಾಡ್ತಾರೆ, ಯಾರೋ ಬಂದ್ಬಿಟ್ಟು ಹಿಂಗೆ ದೋಚ್ಕೊಂಡು ಹೋಗ್ಬಿಡ್ತಾಂತಾನೆ, ಕರೆಕ್ಟ್ ತಾನೆ?
ಯಾರು
ಈಗ ನನ್ನಂತವ್ನು ರಾಬ್ರಿ ಮಾಡೋನು,
ನಿನ್ನ ರಾಬರಿ ಮಾಡ್ಯವನೋ ಏನೋ ಗೊತ್ತಿಲ್ಲ ನನಗೆ, ಸರಿಯಾ?
ನಾವು ರಾಬ್ರಿ ಮಾಡೋರಲ್ಲ. ಅಲ್ಲಿ ನೋಡು, ಅದು ಕ್ಯಾಮ್ರಾ, ಅದು ಕಾಣಿಸ್ತಾ?
No, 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 no.
ತಗೋ, ಇದು ನಿನ್ ದುಡ್ಡು. ದಯಮಾಡಿ ದಯವಿಟ್ಟು ಕ್ಷಮಿಸಿ, ನಾವು ತಮಾಷೆ ಮಾಡಿದ್ದು.
ನಿನ್ ಫೋನು ಖರ್ಚೀಫು
ನೀವು ಒಂದು ಮೆಸೇಜ್ ಮಾಡಿಬಿಡಿ ಈ ರಾಬ್ರಿ ಮಾಡೋರ್ನ. ನೋಡಿ, ಇವ್ರು ಎಳ್ನೀರು ವ್ಯಾಪಾರ ಮಾಡೋದಂತೆ, ಇವರು ಎಳ್ನೀರು ವ್ಯಾಪಾರ ಮಾಡೋದಂತೆ.
ಭಯ ಪಟ್ಕೋಬಾರ್ದು, ಏನಕ್ಕೆ ಭಯ ಪಟ್ಕಂತ ಎಳ್ನೀರ್ ಕಡೆ
ದಯಮಾಡಿ
ಹಾ ಹೇಳ್ರಪ್ಪ.
ಯಾರು ಆ ಥರ ಮಾಡಬೇಡಿ. ತುಂಬ ಕಷ್ಟಪಟ್ಟು ದುಡಿತಾರೆ, ಯಾರೋ ಬಂದ್ಬಿಟ್ಟು ರಾಬ್ರಿ ಮಾಡ್ಬಿಟ್ಟು ಎತ್ಕೊಂಡು ಹೋಗ್ಬಿಡ್ತಾರೆ ಅಲ್ವಾ? ಹಾಂ ಸರ್, ದಯವಿಟ್ಟು.
ಕಷ್ಟ ಬೀಳುವ ರಾಬರಿ ಮಾಡೋರು ಒಳ್ಳೆತನ ಮಾಡಿ, ಇರೋರ ಹತ್ರ ಕಿತ್ಕೊಳ್ಳಿ, ಇರೋರ ಹತ್ರ ಕಿತ್ಕೊಳ್ಳಿ.
ಏನ ಯಾವ ಇವು ಇವೆಲ್ಲ?
ಕಷ್ಟ ಬೀಳೋರ ಹತ್ರ
ಇಲ್ಲ ಇಲ್ಲ, ಏನಕ್ಕೆ ಕಿತ್ಕೋಬೇಕು ಸರ್? ಅವ್ರಿಗೆ ಮೈ ಕೈ ಕಾಲೆಲ್ಲ ಇರಲ್ಲ, ಶಕ್ತಿ ಇರಲ್ವಾ? ಅವ್ರು ದುಡ್ಡು ತಿನ್ಲಿ.
ಇರೋರ ಹತ್ರ ಪರವಾಗಿಲ್ಲ.
ಹಂಗಲ್ಲ, ಅದು ತಪ್ಪು. ಯಾರ ಹತ್ರನೂ ಮಾಡಬಾರ್ದು. ಯಾಕಂದ್ರೆ ದುಡ್ಡಿರೋರು ಅಂದ್ರೂ ಅವ್ರು ಕಷ್ಟಪಟ್ಟು ಇದು ಮಾಡ್ತಾರೆ ತಾನೆ.
ಊರಿಗೆ ಬೆಂಕಿ ಬಿದ್ರೇನು ನಂಗೆ ಆ ಬೆಂಕಿ.
ಮೊಬೈಲ್ ಕೊಡು, ಮೊಬೈಲ್ ಕೊಡಲ್ಲಿ. ಏಯ್, ಮೊಬೈಲ್ ಕೊಡಲ್ಲಿ. ಹಿಡ್ಕೊ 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 ಹಿಡ್ಕೊ. ಆಯ್ತು ಬಾಬಾ, ತಮಾಷೆ ಮಾಡಿ ನಾನು. ಇಲ್ಲ ಇಲ್ಲಿ. ಏಯ್ ಏ ಇಲ್ಲಪ್ಪ ದೇವ್ರು, ಇಲ್ಲ.
ಕರೆಕ್ಟಾಗಿ
ಟಾಮಿ ಅಂತ ಕಚ್ಚಲ್ಲ, ತಗೊಂಡೋಗೋಣ.
ಹೌದಾ? ಮೊಬೈಲ್ ಬಿಚ್ಚು.
ಏನಿದೆ
ಏನೇ ಇಲ್ಲ ಅಣ್ಣ.
ಏಯ್, ಮೊಬೈಲ್ ತೆಗಿ.
ಮೊಬೈಲ್ ಇಲ್ಲ.
ಕಿರ್ಚಿದ್ರೆ ಬಿಡ್ತೀನಿ.
ಏನಿಲ್ಲ.
ಎಲ್ಲ ಲೋ ಹೋಗೋದೇ ಇಲ್ಲ.
ಹುಡುಗನ್ ಹಿಡ್ಕೊ.
ಏನು ಏನೈತೆ ಇಲ್ಲಿ?
ಓ ಹಾ ಹಾ ಹಾ.
ಏನಾಯ್ತು? ತಿರುಗ್ತಾನೆ ಇಲ್ಲ.
ಏ ರಾಬ್ರಿಗಳದು ಅದನು.
ಹಾ, ಎತ್ಕೋ ಎತ್ಕೋ. ನೀವು ರಾಬ್ರಿ ಡೋಗಳ
ಇಲ್ಲ ಅಣ್ಣ, ನಮ್ಮ ಅಪಾರ್ಟ್ಮೆಂಟ್.
ನೈಟೆಲ್ಲ ಕಳ್ತನ ಮಾಡೋದು ನೀವು? ಹಾ ತಗೋ. ಹಾ ಹೋಗ್ರಿ, ನಾಯಿ ತಗೋ, ಹಂಗೆ ಹೋಗ್ರಿ.
ಮ್ಯಾಚ್ ಬಾಕ್ಸ್
ಏ ಬಿಸಾಕ್ ಬೇಡ.
ಬೇಕಿದು ಕಚ್ಚಲ್ಲ ಇದು.
ಹಾ ಕಚ್ಚಲ್ಲ, ಹೋಗ್ರಿ ಹೋಗ್ರಿ. ಹಾ ಶೂ, ಏಯ್ ಅದು ಚಪ್ಲಿ ಬಿಚ್ಚಿರಿ, ಬಿಚ್ಚ ಚಪ್ಲಿ.
ಶೂ ಆಗುತ್ತೈತೆ ನನಗೆ.
ಹೋಗ್ರಿ ಹೋಗ್ರಿ.
ಏ ಇದು ಪಕ್ಕ
ಎಲ್ಲ ಶೂಗಳು ರಾಬ್ರಿ ಮಾಡಿ.
ಹೊಸ ಶೂ ಅಲ್ಲ ಇದು,
ಓಹೋ,
ನಮ್ಮ ಅಪ್ಪ ಅಪಾರ್ಟ್ಮೆಂಟ್
ದೇವಸ್ಥಾನ ಶೂ ಇದು.
ನಾವು ಅಂದ್ರೆ ನಮ್ಕಿಂತ ದೊಡ್ಡ ರಾಬ್ರಿಗಳ ನೀವು.
ಬನ್ನಿ ಅಣ್ಣ, ಅಪ್ಪ ಅಪಾರ್ಟ್ಮೆಂಟ್
ನಾವಾದ್ರೂ ಮೊಬೈಲು ಕಾಸು ಎಲ್ಲ ಹೊಡ್ಕೋತೀರಿ, ನೀವು ಶೂಸ್ಗಳು.
ಅಣ್ಣ, ಅಪ್ಪ ಅಪಾರ್ಟ್ಮೆಂಟ್
ಇದು ಹಿಡ್ಕೊಂಡು ಹೋಗೋಣ.
ಹೋಗ ಹೋಗ್ರಿ ಹೋಗ್ರಿ.
ದೇವಸ್ಥಾನ ಶೂ ಇದು.
ಹ್ಮ್ ದೇವಸ್ಥಾನ ದೇವಸ್ಥಾನದಲ್ಲೆಲ್ಲ ಶೂಸ್ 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 ಕಟ್.
ಅಣ್ಣ ಇಲ್ಲ ನಾವು ಅಪ್ಪ ಬಂದಿದ್ದು
ಏಯ್ ಪ್ರೊಫೆಷ್ನಲ್ ಆಗಿರು, ಪ್ರೊಫೆಷ್ನಲ್ ಕಳ್ಳ.
ಅಪಾರ್ಟ್ಮೆಂಟಿಂದ ಇಸ್ಕೊಂಡಿದ್ದು.
ರಾಬ್ರಿ ಡೌಗಳು ಅಂದ್ರೆ ಹೆಂಗಿರ್ತಾರೆ? ಏಯ್ ರಾಬ್ರಿ ಡೌಗಳು ಅಂದ್ರೆ ಹೆಂಗಿರ್ತಾರೆ?
ಸ್ವೀಟು
ಸ್ವೀಟು. ಅಯ್ಯೋ ಕೊಡು ಇದು.
ಅಣ್ಣ, ಇದು ಮನೆಗಣು
ಏಯ್ ಕೊಡಲೇ ಹೋಗ. ಏಯ್ ಇವನು ಎಲ್ಲಿಂದ ಎಲ್ಲಿಂದ ಹೊಡ್ಕೊಂಡ್ ಬಂದಿರೋ ಶೂಸು?
ದೇವಸ್ಥಾನದಲ್ಲಿ
ದೇವಸ್ಥಾನದಲ್ಲಿ. ಲೇ ಶೂಸು ಕದ್ದೀತಿಯಲ್ಲ, ನಮ್ಮಂತವ್ರ ಮಾನ ಮರ್ಯಾದೆಲ್ಲ ತೆಗಿತಿಯಲ್ಲೋ. ರಾಬ್ರಿ ಡೌಗಳು ಅಂದ್ರೆ ಹೆಂಗಿರ್ಬೇಕು? ಏಯ್ ರಾಬ್ರಿ ಡೌಗಳು ಅಂದ್ರೆ ಹೆಂಗಿರ್ಬೇಕು? ಏನ್ ಈ ಶೂಸ್ಗಳೆಲ್ಲ ಕಳ್ತನ ಮಾಡ್ತಾರ?
ಇಲ್ಲ ಅಣ್ಣ,
ಏನಾದ್ರೂ ಹೊಡೆದ್ರೆ ಒಂದ್ ಸ್ವಲ್ಪ ದೊಡ್ಡದಾಗಿ ಬೆಟ್ಟ ಹೊಡಿಬೇಕು. ಹೋಗ್ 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 ಹೋಗ್. ಏಯ್ ಹೋಗೋ. ಏಯ್ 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 ತಿರುಗಿ ನೋಡಿದಿರ ಹೋಗ್ರಿ.
ಅದು ಹಿಡ್ಕೊಬಾ.
ಏ ಅದಕ್ಕೇನು ಮುದ್ದೆ ಮುದ್ದೆ ಹಾಕನ ಬನ್ನಿ ತಿನ್ನುತ್ತೆ. ಅದಕ್ಕೇನು ಮುದ್ದೆ ಮುದ್ದೆ ಹಾಕನ ಬನ್ನಿ ತಿನ್ನುತ್ತೆ. ಹೋಗ್ರ. ಏಯ್ ಹೋಗೋ, ಏನ್ ಗುರಾಯಿಸ್ತೀಯಾ? ಹೋಗೋ. ಏಯ್ ಚುಚ್ಚು. ಏಯ್ ಚಾಕು ಕೊಡಲಿ, ಹೋಗ.
ಇದೇ ಇದಕ್ಕೇನು ಸಾಕೆ ಸಾಕ್ಸೆ ಸಾಕೆ ಇಲ್ಲ ಇದಕ್ಕೆ. ನಾವು ಕರೆದಂಗೆ ಬರ್ತೈತೆ.
ಏಯ್ ಬಾ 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 ಬಾ. ಏಯ್ ಹೋ ಹೋಗ. ಏಯ್
<laughs> Ei, cara, teatrinho, hein, cara? Teatrinho bom, aí estamos fazendo um teatro aí, maninho. Que legal.
ಹೇ ಪ್ರಭು,
<laughs>
ಮೊಬೈಲ್ ಕೊಡಿ. ಮೊಬೈಲ್ ಮೊಬೈಲ್ ಬಿಚ್ಚು ಬೇಗ, ಮೊಬೈಲ್ ಬಿಚ್ಚು.
ಎತ್ತು.
ರಾಬ್ರಿ ಡೋಗಳು ನಾವು. ಏಯ್ ಚಕ್ ತಗ್ ಚಾಕ್ ತಗ್, ಈ ಕಡೆ ಬಂದ್ಬಿಡು.
ಇಲ್ಲಿ ಯಾಕೆ ಏನಂತೆಲ್ಲ ಕೇಳ್ಬಾರ್ದು.
ಬಿಚ್ಚು ಬೇಗ ಬೇಗ.
ಎತ್ತು ಬೇಗ ಕೊಡಿಲಿ.
ಮೊಬೈಲ್ ಮೊಬೈಲ್ ಇನ್ನು ಇನ್ನು headset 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 headset
ಎತ್ತು ಏನಿದೆ?
ಏನು ಕಾಸು?
headset. ಇನ್ನು ಕಾಸು ಕಾಸು ಏನಿದೆ?
ಕಾಸು ಏನಿಲ್ಲ ಅಣ್ಣ, ಕಾಸು ಏನಿಲ್ಲ,
ಕಾಸು ಯಾಕೇನಿಲ್ಲ? ಚೆಕ್ ಮಾಡು ಬೇಗ.
ಏ ಮಾತ್ರ ಇದೆ, ಆಗುತ್ತೆ ಬಿಡು.
ಹಾ
ಹುಷಾರಿಲ್ಲ ಅಣ್ಣ.
ಏನ್ ಮಾತ್ರ ಇದು?
ಆ್ಯಕ್ಟ್ ಮಾತ್ರ ಅದು.
ಕುತ್ಕೋ, ಗಾಡಿ ಗಾಡಿ ಎತ್ಕೊಂಡು ಕುತ್ಕೋ ಕುತ್ಕೋ ಕುತ್ಕೊಳ್ಳಿ ಕುತ್ಕೊಳ್ಳಿ. ಸ್ಟಾರ್ಟ್ ಆಗ್ತಲ್ಲ ನೋಡು.
ನಾಲ್ಕು ಜನ ಆಗುತ್ತಾ? ಎಲ್ಲಿ ಕಾಲ್ ಸ್ವಲ್ಪ
ಹಾ ಕುತ್ಕೋ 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 ಬೇಗ.
ಇದು ಯಾರು ಬರೆದ ಕಥೆಯು ನನಗ.
ಏನು
ಅವ್ರಿಗೆ ಏನ್ ಹೇಳ್ತೀಯ?
ಅವ್ರಿಗೇನು? ಹೌದಾ, ಆಯ್ತು. ನಾವು
ಅಣ್ಣ ಓಡಾಡಕ್ಕಾಗಲ್ಲ ನನಗೆ.
ಏ ಚಾಕು ಎತ್ತೋ,
ಡ್ಯೂಟಿ ಮಾಡ ಅಣ್ಣ, ಡ್ಯೂಟಿ ಮಾಡೋಕೆ ಮೊಬೈಲ್ ಒಂದೇ ಬೇಡ ಬೇಡ ಮೊಬೈಲ್ ಅಣ್ಣ, ಡ್ಯೂಟಿ
ಎತ್ಲ ಎತ್ಲ.
ಈ ಕಡೆ ಹಿಂಗ್ ತಿರ್ಗು,
ಮಾಡೋಕೆ
ಆಯ್ತು.
ಹಿಂಗ್ ತಿರ್ಗು, ಕೊಡಿಲಿ.
ಏನೇನಿದೆ ಎತ್ತು?
ಏನು
ಏನೇನಿದೆ ಎತ್ತು, ಬೇಗ ಬೇಗ ಇತ್ತು.
ಏಯ್
ಏಯ್ ಕೊಡು, ಇದೆಲ್ಲ ಕೊಡು.
ಅಣ್ಣ, ಇಯರ್ಫೋನ್
ಇಯರ್ಫೋನ್ ಕೊಡು. ಇದು ಬ್ಯಾಂಡ್ ಬಿಚ್ಚು, ಬ್ಯಾಂಡ್ ಬಿಚ್ಚು, ಬೇಗ ಬಿಚ್ಚು. ಇನ್ನು ಇನ್ನು ಚಪ್ಪಲಿ ಬಿಚ್ಚು, ಚಪ್ಪಲಿ ಬಿಚ್ಚು, ಬಿಚ್ಚಲ್ಲ.
ಏನು ಇಲ್ಲ ಅಣ್ಣ, ಅಲ್ಲಿ ಏನು ಇಲ್ಲ ಅಲ್ಲಿ. ನಾವು
ಏಯ್ ಏ ಚಾಕು ಕೊಡು.
ಚಾಟ್
ಇಲ್ಲಿ
ಎತ್ಲಾ?
ಏನು ಇಲ್ಲ ಅಣ್ಣ, ಚಪ್ಪಲಿ
ಏಯ್ ಏನ್ ನಗೀತಾ ಇದೆ ಯಾಕೆ?
ಏಯ್ ಬಿಚ್ಚು ಎಲ್ಲ,
ಏನು ನೆಗಿತಲ್ಲ ಅಣ್ಣ ನಾನು. ಏನಾಯ್ತು ಅಣ್ಣ?
ಎತ್ತು ಏನೇನಿದೆ?
ಪ್ಯಾಂಟ್ ಬಿಚ್ಚು,
ಏನಿಲ್ಲ.
ಚಪ್ಪಲಿ ಕೊಡು, ಚಪ್ಪಲಿ.
ಶರ್ಟ್ ಬಿಚ್ಚು, ಚಪ್ಪಲಿ ಬಿಚ್ಚು.
ಇಲ್ಲ ಅಣ್ಣ.
ಏಯ್ ಇಲ್ಲಿ ಏನೇನಿದೆ ಏನಿದೆ ನೋಡಲ್ಲಿ ಇಲ್ಲಿ
ಏ ಹಾಕೋ
ಏನು ಇಲ್ಲ ಅಣ್ಣ, ಗಾಡಿ ಐತೆ ಅಷ್ಟೇ ಅಣ್ಣ, ಗಾಡಿ ಬಿಟ್ಟು ಇನ್ನೇನಿಲ್ಲ.
ಏನಿಲ್ಲ.
ಕಾಸ
ಯಾರ ಕಾಲಲ್ಲಿ ಇದೆಯಾ?
ನಮ್ಮ ಹುಡುಗ ಅಣ್ಣ.
ಕಾಸು ಹಾಕ್ಸ್ಕೊ, ಫೋನ್ ಪೇ ಮಾಡಿಸ್ಕೊ.
ಏನೇನಿದೆ ಇದರಲ್ಲಿ? ಹಾಕೋ
ಕೊಡಿಲಿ, ಬಿಚ್ಚು ಬೇಗ, ಚಪ್ಪಲಿ ಬಿಚ್ಚು.
ಏನಿಲ್ಲ ಅಣ್ಣ.
ತಗೋ, ಈ ಹಳೆ ಚಪ್ಪಲಿ ಹಾಕೋ, ಅದು ಕೊಡು.
ಎಷ್ಟಿದೆ?
ವೇಸ್ಟ್ ವೇಸ್ಟ್ ಕೊಡು.
ಕಾಸು ಹಾಕ್ಸ್ಕೊಳಕ್ಕೆ ಹೇಳು.
ಏಯ್ ಕಾಸು ಕೊಡು, ಕಾಸು ಕೊಡ್ಸು, ಬೇಗ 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 ಬೇಗ.
ಫೋನ್ ಪೇ ಮಾಡಿಸ್ಕೊ, ಬಿಡ್ಸ್ಕೊಡ್ ಸ್ವಲ್ಪ.
ಏನು
ಫೋನ್ ಪೇ ಮಾಡಿಸ್ಕೊ, ಕಾಸು ಅಲ್ಲಿ ಎ ಟಿ ಎಮ್ ಅಲ್ಲಿ ಬಿಡ್ಸೋಣ.
ಫೋನ್ ಪೇ ಮಾಡು, ಫೋನ್ ಪೇ ಮಾಡು.
ತಗೋ, ಫೋನ್ ಪೇ ಮಾಡು ಬೇಗ.
ಹಾಕ್ಸೋ ಬೇಗ.
ಎಷ್ಟಿದೆ ಎತ್ತು ಬೇಗ.
ಇಲ್ಲ ಅಣ್ಣ, ಅಷ್ಟೇ ಇರೋದು.
ಏಯ್
ಏಯ್ ಮೊಬೈಲ್ ಯಾಕೆ ಕೊಟ್ಟು? ಏಯ್ ಮೊಬೈಲ್ ಕೊಡೋ ಇಲ್ಲಿ.
ಹಾಂ, ಫೋನ್ ಪೇ ಮಾಡಲಿ.
ನಡಿ ನಡಿ ನಡಿ, ಬಾ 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 ಬಾ, ಬಿಡು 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 ಬಿಟ್ಬಿಡು.
ಹಾಂ,
ಅಲ್ಲೇನು ನೋಡ್ತೀಯಾ? ಏನ್ ಗುರಾಯಿಸ್ತೀಯಾ? ಏನ್ ಗುರಾಯಿಸ್ತೀಯಾ? ಏನ್ ಗುರಾಯಿಸ್ತೀಯಾ?
ಎಲ್ಲೂ ಇಲ್ಲ.
ಗುರಾಯಿಸಿಲ್ಲ. ಇದು ನೋಡಿ ನೀನು ಕಂಡಿಡ್ದಿಲ್ಲ ನೀನು. ಏನ್ ಇದು ಕಾಣಿಸ್ತಾ, ಇದು ಕಾ ಎಲ್ಲಿ ಕಾಣ್ ಕಾಣಿಸ್ತಿದ್ಯಾ? ಹಿಂಗ್ ತಿರುಗಿದ್ರೆ ಕಾಣುತ್ತೆ. ದಯವಿಟ್ಟು ಕ್ಷಮಿಸಿ,
ಕಾಸು ಹಾಕ್ಸ್ಕೋಣ, ಫೋನ್ ಪೇ ಮಾಡಿಸ್ಕೊ.
ಇದು ತಗೊಳ್ಳಿ ಸರ್. ನಮ್ಮ ಚಾನಲ್ ಇದೆ, tarle nanmaklu, ಒಂದು ಹಾಯ್ ಮಾಡಿ.
ನೋಡಿದ್ದೀನಿ ನಾನು.
ಮತ್ತೆ ನೋಡಿ ನೀ ಯಾಕೆ ಕಂಡು ಹಿಡ್ದಿಲ್ಲ?
ನಾವು ಹೊಸಬ ಇದೀನ ಅಂತನಾ?
ನಾ ಹೊಸಬ್ರು.
ಚೌರ ಬಂದಂಗ್ ಏರಿಯಾದೊಳಗೆ ಎಂಟ್ರಿ ಆಗವನು, ಊರು ಕೇರಿ ನಂದೆ ಅಂತ ಆರ್ಡ್ರ್ ಮಾಡು.
ಯಾ ಹಾಂ
Robbery dove, Robbery dove, ತೆಗಿ ತೆಗಿ ಎಲ್ಲ ತೆಗಿ, ಬಿಚ್ಚು. ಏಯ್ ಬಿಚ್ಚು ಎಲ್ಲ, ಬಾ ಇಲ್ಲಿ. ಆಯ್ತು ಬಾ, ತಮಾಷೆ ಮಾಡಿದ್ದು. ಏಯ್ ತಮಾಷೆ ಮಾಡಿದ್ ಬಾಪಾ, ಅಲ್ಲಿ ಕ್ಯಾಮ್ರಾ ಇದೆ ಬಾ, ತಮಾಷೆ ಮಾಡಿದ್ದು. ಈ ಕಡೆ ಬಾ.
ಕನ್ನಡ ಬರುತ್ತೆ ತಾನೆ?
ಕನ್ನಡನೇ
ಹಾ, ಹಿಂದಿ ಯಾಕೆ ಮಾತಾಡ್ತೀಯಾ? ಅಲ್ಲೋಡಲ್ಲಿ.
ಅಣ್ಣ. ಹೌದಣ್ಣ, ನೀವು ಮೊಮ್ಮಕ್ಕಳೇ ಭಯ ಬಿಡ್ತೀರ.
ಅಲ್ಲ, ನೀನು ಕನ್ನಡ ಬರುತ್ತೆ ತಾನೆ, ಕನ್ನಡ ಯಾಕೆ ಮಾತಾಡಲ್ಲ ನೀನು? ಹಿಂದಿ.
ನಮ್ಮ ನೀವು ಹಿಂದಿ ಹಿಂದಿ ಗಾಡಿ ಹೋದ್ವಲ್ಲ, ಗಾಡಿ ನೀವು ಹತ್ತಿರ್ತಾನೆ ತರ್ಬೋದು.
ಹೈ ಕಿತ್ತು ಕಾಮಿಡಿ ಕಣ. ಇಲ್ಲ ನೋಡು ಅಲ್ಲಿ ಕ್ಯಾಮ್ರಾ. ಏ ಮಾತ್ ಬರಲ್ಲ ನಿನ್ಗೆ, ಮತ್ತೆ ಹಳ ಹಳ ಅಂತ ಇದೀಯಾ?
ಬರುತ್ತಣ್ಣ. ನೋ, ನನ್ಗೆ ಲಾಸ್ಟ್ ಟೈಮ್ ಹಿಂಗೆ ಆಗಿತ್ತಣ್ಣ.
ಯಾರು
ಅಲ್ಲಿ ನಮ್ಮ ಏರಿಯಾ ಸೈಡು ಫುಲ್.
ಇಲ್ಲಿ ಬಾ, ಇಲ್ಲಿ ನಿನ್ಕೋ ಹೇಳು.
ಏನು ಹೇಳಣ್ಣ?
ಅಲ್ಲಿ ಕ್ಯಾಮ್ರಾ ಇದೆ, ಯೂಟ್ಯೂಬ್ ಅಲ್ಲಿ ತರಲೆ ನನ್ ಮಕ್ಕಳಂತ ನಮ್ ಚಾನಲ್ ಇದೆ, ನಾವು ತಮಾಷೆ ಮಾಡಿರೋದು ಸರಿನಾ?
ಹಾಂ, ಹೌದು ನೋಡಿದ್ದೀನಿ. ಹೌದಾ?
ಈ ತರ ಒಂದ್ ಮೆಸೇಜು ನೋಡು ಪಾಪ, ನೀವೆಲ್ಲ ಏನ್ ಕೆಲಸ ಮಾಡೋದು?
ಡೆಲಿವರಿ ಅಣ್ಣ.
ಡೆಲಿವರಿಗೆ ಹೋಗ್ತಾ ಇರ್ತಾರೆ. ನೀನ್ ಡೆಲಿವರಿ, ಝೊಮ್ಯಾಟೊ ಇವರೆಲ್ಲ ಹೋಗೋರ್ನ ಏನ್ ಮಾಡ್ತಾರೆ ಗೊತ್ತಲ್ಲ? ರಾಬರಿ ಮಾಡ್ತಾರೆ, ಕರೆಕ್ಟಾ?
ಹೌದೌದು, ಆಗಿದೆ ಆಗಿದೆ ಅಣ್ಣ.
ಮೊಬೈಲ್ ನಿನ್ಗೆ ಒಂದ್ಸರಿ ಆಗಿತ್ತಾ? ಹಾ, ಅದಕ್ಕೋಸ್ಕರನೇ ಜನಗಳಿಗೆ ಮತ್ತೆ ನಮ್ಮ ಚಾನಲ್ ಯಾರ್ಯಾರು ನೋಡ್ತಾವ್ರೆ, ರಾಬ್ರಿ ಮಾಡೋರು ಸಹ ಅವ್ರಿಗೂ ಅಷ್ಟೇ ಒಂದು ಒಳ್ಳೆ ಮೆಸೇಜು. ಅಂದ್ರೆ ದಯವಿಟ್ಟು ಯಾರನ್ನು ಪಾಪ ಕಷ್ಟಪಡ್ತಾರೆ, ಐನೂರು ಆರ್ನೂರು ರೂಪಾಯಿ ದುಡಿತಾರೆ, ಅವ್ರಿಗೆ ಯಾರು ಹೊಟ್ಟೆ ಮೇಲೆ ಹೊಡಿಬೇಡಿ. ದಯವಿಟ್ಟು ನಮ್ಮ ಚಾನಲ್ ಮೇಲೆ ಅಭಿಮಾನ ಇದ್ರೆ ಯಾರು ರಾಬ್ರಿ ಮಾಡ್ತಾರೋ ಅವ್ರು ಯಾರು ದಯವಿಟ್ಟು ಮಾಡಬೇಡಿ ಅಂತ ಹೇಳ್ತೀರಿ, ಓಕೆನಾ? ದಯವಿಟ್ಟು ಕ್ಷಮಿಸಿ ಸರ್, ಕಿರ್ಚ್ಬೇಡ ಹಂಗೆ.
ಇಲ್ಲ ಇಲ್ಲ.
ಆಮೇಲೆ ಇನ್ನೊಂದು ಹೇಳ್ತೀನಿ ಕೇಳು, ಯಾವತ್ತೂ ಅಷ್ಟೇ ಸೆಲ್ಫ್ ಡಿಫೆನ್ಸ್ ಇರಲಿ. ಸೆಲ್ಫ್ ಡಿಫೆನ್ಸ್ ಅಂದ್ರೆ ಏನು ಅರ್ಥ ಆಯ್ತಾ ನಿನಗೆ? ಈಗ ನೀನು ನೋಡು, ನಾವು ಮೂರು ಜನ ಇದ್ರಿ, ನೀನು ಓಡೋದೆ, ಓಡೋಗು, ಓಡೋಗಿ ಏನಾದರೂ ನೀನು ಎತ್ಕೋ, ಅರ್ಥ ಆಯ್ತಲ್ಲ? ಬೈ ಚಾನ್ಸ್ ನಿನ್ಗೆ ಚುಚ್ಬಿಟ್ರೆ ಏನ್ ಮಾಡ್ತೀಯಾ? ಏನಾದ್ರೂ ಎತ್ಕೊ ನಿನ್ಕೋ, ಅವ್ರು ಓಡೋಗ್ಬಿಡ್ತಾರೆ, ಅರ್ಥ ಆಯ್ತಾ? ಸೆಲ್ಫ್ ಡಿಫೆನ್ಸ್ ಇದೆ, ನೀನ್ ಹೆದರಿದ್ರೆ ನಿನಗೂ ಎದುರಿಸ್ತಾರೆ, ಕರೆಕ್ಟಾ? ದಯವಿಟ್ಟು ಕ್ಷಮಿಸಿ, ನಾವು ತಮಾಷೆ ಮಾಡಿದ್ದು ಒಂದು ಹಾಯ್ ಮಾಡ್ಬಿಡು.
ಆಯ್ ಅಣ್ಣ, thanks.
ಇದು ನಿಮ್ಮ ಮೊಬೈಲ್ ನಿಮ್ಗೆ.
Thank you.
ಯಾವ್ರು?
ನಮ್ಮದು ಕಲಬುರ್ಗಿ.
ಹೌದಾ? ನೋಡು ಚಾನಲ್ ಇದೆ ಇದು, ತರಲೆ ನನ್ ಮಕ್ಳಂತ.
ಸರಿ.
ಹಾ, ನಿಂದು ಬರುತ್ತೆ ಈ ವಾರ ನೋಡು. ಅಲ್ಲ, ಮೂಗಿನ ತರ ಆ ಆ ಅಂತಿದ್ಯಾಕೆ? ಕನ್ನಡ ನೀನ್ ಮಾತಾಡೋದು ನಾನು ಹಿಂದಿ ಅವ್ನು ಅನ್ಕೊಂಡೆ.